ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ Aase ಧಾರಾವಾಹಿಯ ಸಂಚಿಕೆ, ಹಿಂದಿನ ಸಂಚಿಕೆ ಈ ದಿನದ್ದು ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಸರಿ, ಫಂಕ್ಷನ್ ಹಾಲ್ಗೆ ಎಲ್ಲರೂ ಕೂಡ ಬರ್ತಾರೆ. ಬರ್ತಿದ್ದಾಗೇನೆ ಶೀಲಾ ಮತ್ತೆ ವಾಸುದೇವ್ ಇಬ್ರು ಕೂಡ ನಿಂತ್ಕೊಂಡು ಸ್ವಾಗತಿಸ್ತಾರೆ. ಸ್ವಾಗತಿಸಿದ್ಮೇಲೆ ಶೀಲಾ ಬೀಗನ್ ಮಾತಾಡಿಸ್ರಿ ಅಂತ, ನಾನು ಅವನನ್ನ ಹೋಗಿ ಸ್ವಾಗತಿಸ್ಬೇಕಾ ಅಂತ ಅಂತಾಳೆ. ರೀ ಇವತ್ತೊಂದಿನ ಆಯ್ತಾ, ಆ ಜೋಡಿ ನಮ್ಮ ಮನೆಗೆ ಬಂದ ಮೇಲೆ ಆಮೇಲೆ ನಮ್ಮ ಆಟ ನಾವು ತೋರಿಸ್ಬೋದು ಅಂತ ಹೇಳಿ ಅಂತಾಳೆ. ಸರಿ, ಆನಂತರ ವಾಸುದೇವು ಬನ್ನಿ ರಂಗನಾಥ್ ಅಂತ ಹೇಳಿ ಕರೀತಾನೆ ಅವನು ಕೂಡ. ಎಲ್ರು ಬಂದಾದ್ಮೇಲೆ ಶ್ರುತಿನ ಬಾಮ್ಮ ರೆಡಿ ಆಗುವಂತೆ ಅಂತೇಳಿ ಕರೀತಾಳೆ ಶೀಲಾ. ಕರೆದಾಗ ಆವಾಗ ಅವಳು ಶ್ರುತಿ ಇದ್ದವಳು, ಮೀನಾ ಬನ್ರಿ, ನೀನ್ ಸ್ವಲ್ಪ ಹೆಲ್ಪ್ ಮಾಡಿ ನನಗೊಂಚೂರು ಅಂತ ಅಂತಾಳೆ. ಮೀನಾ ಯಾಕಮ್ಮ, ಅಲ್ಲಿ ನಿನ್ ಫ್ರೆಂಡ್ಸ್ ಎಲ್ಲ ಇಲ್ವಾ, ಅವ್ರು ಹೆಲ್ಪ್ ಮಾಡ್ತಾರೆ, ಸುಮ್ಮನಿರು, ನಡಿ ನೀನು ನಿನ್ ರೂಮ್ಗೆ ಅಂತ ಅಂತಾಳೆ. ಇನ್ನೆಲ್ಲ ಬೇಸರದ ಧ್ವನಿಯ ಛಾಯೆ ಕಂಡಿಡ್ಬಿಡ್ತಾರೋ ಅಂತೇಳಿ ನಗು ನಾಟಕ ಮಾಡಿ, ಮೀನಾ ನೀನ್ ಇಲ್ಲೇ ಮುಂದ್ಗಡೆ ಕೂತ್ಕೊಮ್ಮ ಅಂತ ಹೇಳಿ ಅಂತಾಳೆ. ಸರಿ, ಮೀನಾ ಸೂರ್ಯ ಬರ್ತಾ ಇರ್ತಾರೆ. ಆಮೇಲೆ ಆ ಕಡೆ ರಂಗನಾಥ್ ನಿಂತಿರ್ತಾರೆ. ಮಾವ ನಡೀರಿ ಕೂತ್ಕೊಳ್ಳೋಣ ಅಂತ ಹೇಳಿ ಅಂತಾಳೆ ಮೀನಾ. ತಾಳಮ್ಮ ಫೋನ್ ಮಾಡ್ತೀನಿ, ಕೇಶವ ಬರ್ತಾ ಇದ್ದಾನ ಹೇಗೆ ಅಂತ, ಎಲ್ಲಿ ಬರ್ತಾ ಇದ್ದಾನೆ ಕೇಳ್ತೀನಿ ಅಂತ ಹೇಳಿ ರಂಗನಾಥ್ ಅವರು ಫೋನ್ ಮಾಡ್ಕೊಂಡು ಆಚೆ ಹೋಗ್ತಾರೆ. ಅಷ್ಟರಲ್ಲಿ ಮೀನಾ ಸೂರ್ಯ ಇಬ್ರು ಕೂಡ ಬಂದು ಅಲ್ಲೇ ಚೇರ್ ಮೇಲೆ ಕೂತ್ಕೊಳ್ತಾರೆ. ಬರ್ಬೇಕಾದ್ರೆ ಎಲ್ರಿಗೂ ಪರಿಚಯದವ್ರು ಎದುರಿಗೆ ಬರ್ತಾರೆ. ಎದುರಿಗೆ ಬರ್ತಿದ್ದಾಗೇನೆ ನಮಸ್ಕಾರ ಅಂತಾನೆ ಮುಖಾಭಿನಯ ಮಾಡ್ಕೊಂಡು. ಆಮೇಲೆ ಮೀನಾಗೆ ನಗು, ಮಾತನೇ ಆಡ್ತಾ ಇಲ್ವಲ್ಲ ಅಂತ ಹೇಳಿ ಮುಖದ ಮೇಲೆ ಕೈಯೆಲ್ಲ ಇಟ್ಕೊಂಡು ಮತ್ತೆ ಬಂದವ್ರಿಗೆ ಕೈ ಕೊಟ್ಕೊಂಡು ಬರ್ತಾ ಇರ್ತಾನೆ. ಅಲ್ಲಿ ಕೂತಿರೋದ್ ನೋಡಿ ರವಿ ಬಂದ್ರೆ, ಸೂರ್ಯ ನೀನ್ ಯಾಕೆ ಇಲ್ಲಿ ಕೂತಿದೀಯಾ, ಬಾ ಮುಂದೆ ಕೂತ್ಕೋ ಅಂತ ಅಂತಾನೆ. ಆಮೇಲೆ ಅಪ್ಪ ಇಲ್ಲೇ ತಣ್ಣಗಿದ್ಯಪ್ಪ, ಸಾಕಿಲ್ಲೇ ಕೂತ್ಕೋತೀವಿ ಅಂತೇಳಿ ಅಭಿನಯ ಮಾಡಿ ತೋರಿಸ್ತಾನೆ. ಆನಂತರ ಮೀನಾ ಇದ್ದವಳು, ಹಾಗಾದ್ರೆ ನನ್ ಜೊತೆನೂ ಮಾತಾಡಲ್ವೇನ್ರಿ ನೀವು ಅಂತ ಅಂತಾಳೆ. ಅದಕ್ಕೂ ಕೂಡ ಅಭಿನಯ ಮಾಡಿ ತೋರಿಸ್ತಾನೆ. ಆನಂತರ ಇದೇನದ್ಕೆ ಇದು ಹಿಂಗಾಡ್ತಾ ಇದ್ದಾನೆ ಸೂರ್ಯ ಅಂತ ಅಂತಾನೆ ರವಿ. ಹಂಗಂದಾಗ ಏನಿಲ್ಲ ರವಿ, ಅವರು ಸುಮ್ನೆ ಹಂಗೆ ಆಡ್ತಾ ಇದಾರೆ ಅಷ್ಟೇ, ನಾವಿಲ್ಲಿ ಬರೋರ್ನ ಹೋಗೋರ್ನ ಸ್ವಾಗತಿಸಕ್ಕೆ ಅಂತ ಹೇಳಿ ಕೂತಿದೀವಿ ಬರೋರ್ನ ಫಂಕ್ಷನ್ಗೆ, ನೀನು ಹೋಗು ಪರವಾಗಿಲ್ಲ, ರೆಡಿಯಾಗಿ ಹೋಗು ಫಂಕ್ಷನ್ಗೆ, ಇನ್ನು ತಾಳಿ ಕರಿಯಕ್ಕೆ ತಡ ಆಗತ್ತೆ ಅಂತ ಹೇಳಿ ಅಂತಾಳೆ. ಆಯ್ತದ್ಕೆ ಅಂತೇಳಿ ಹೋಗ್ತಾನೆ ರವಿ ಆ ಕಡೆಗೆ. ಇತ್ತ ಸರಿ ಕೂತ್ಕೊಂಡಿರೋ ಅಷ್ಟರಲ್ಲಿ ಸರಿ ರೋಹಿಣಿ ಗೆಳತಿ ಪೂಜಾ ನಿಂತಿರ್ತಾಳೆ. ರೋಹಿಣಿ ಬರ್ತಾಳೆ. ರೋಹಿಣಿ ಬಂದ್ಬಿಟ್ಟು, ಈ ಪೂಜಾ ನೀನ್ ಯಾವಾಗೆ ಬಂದೆ ಅಂತ ಅಂತಾಳೆ. ರಂಗನಾಥ್ ಅವರು ಕೂಡ ಪೂಜನ್ ಮಾತಾಡ್ಸ್ಕೊಂಡ್ ಮುಂದಕ್ಕೆ ಹೋಗ್ತಾರೆ.
ಅನಂತರ ಮನೋಜನ್ನ, ನಡೀರಿ ಮನೋಜ್ ಬರ್ತೀನಿ ಅಂತ. ನಾನು ಆಗ್ಲೇ ಬಂದೆ ಕಣೆ. ಸರಿ, ಎಲ್ಲ ರೆಡಿಯಾಗಿದ್ಯಾ? ಹಾ, ರೆಡಿ ಇದೆ, ನೀನೇನ್ ಟೆನ್ಷನ್ ಮಾಡ್ಕೋಬೇಡ, ಸರಿ ಬಾ ಹೋಗೋಣ ಅಂತೇಳಿ ಹೋಗ್ತಾರೆ ರೂಮಿಗೆ. ರೂಮಿಗೆ ಹೋದ್ಮೇಲೆ ಇತ್ತ ರಂಗನಾಥ್ ಅವರು ಹಾಲಲ್ಲಿ ಎಲ್ಲ ಡೆಕೋರೇಷನ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಎಲ್ಲ ಒಂದ್ ಸೆಲ್ಫಿ ತಗೋಣ ಅಂತ ಹೇಳಿ, ಬಾರೆ ಕಸ್ತೂರಿ ಬಾಯಲ್ಲಿ ಅಂತ ಅಂತಾಳೆ. ಸರಿ, ಶಾಂತಿ, ಕಸ್ತೂರಿ ಎಲ್ಲ ಇಡೀ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಒಂದ್ ಸೆಲ್ಫಿ ತಗೋತಾರೆ. ರೋಹಿಣಿ ಬಮ್ಮ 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 ಅಂತ ಅಂತಾಳೆ. ಆದ್ರೆ ಸೂರ್ಯನ್ನಾಗ್ಲಿ ಮೀನನ್ನಾಗ್ಲಿ ಕರೆಯೋದಿಲ್ಲ, ರವಿ ಮಾತ್ರ ಕರೀತಾನೆ. ಪರವಾಗಿಲ್ಲ ರವಿ ಅಂತ ಹೇಳಿ ಪಾಪ ಅವ್ರು ಈ ಕಡೆನೆ ನಿಂತ್ಕೊಳ್ತಾರೆ ಸೈಲೆಂಟ್ ಆಗಿ. ಬೀಗ್ರೆ ಬೇಗ ಹೋಗಿ ಸೀರೆ ಉಟ್ಕೊಬಮ್ಮ ಅಂತ ಅಂತಾಳೆ. ಸರಿ, ಮತ್ತೆ ರೋಹಿಣಿಗೆ ಅಂತ ಅಂತಾರೆ. ರೋಹಿಣಿಗೆ ಮೇಲಿದೆ ಅಂತ ಅಂತಾಳೆ. ನೀನು ರೆಡಿಯಾಗು, ಬಾ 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 ರೋಹಿಣಿ ಅಂತ ಅಂತಾಳೆ. ಅಡಿಯಂದ್ರೆ ಹೋಗಿ ನಿಮ್ ರೂಮ್ಗೆ ಅಂತ ಹೇಳಿ ಅಂತಾಳೆ. ಸರಿ, ಎಲ್ರು ಕೂಡ ಚದುರು ಹೋಗ್ತಾರೆ. ಹೋದ್ಮೇಲೆ ಅತ್ತ ಅಲ್ಲಿ ರೂಮಲ್ಲಿ ಕೂತ್ಕೊಂಡು ಆ ಪೂಜೆ ಇದ್ದವಳು, ಏನೇ ಇಷ್ಟು ದೊಡ್ಡದಾಗಿ ಡೆಕೋರೇಷನ್ ಮಾಡಿದ್ದಾರೆ ಇಷ್ಟು ದೊಡ್ಡ ಹಾಲಲ್ಲಿ ಅಂತ ಅಂತಾಳೆ. ಅಯ್ಯೋ, ನೀನ್ ಡೆಕೋರೇಷನ್ಗೆ ಹೋದೆ, ನಮ್ಮ ಅತ್ತೆ ನೋಡ್ಬೇಕು, ಇನ್ನಿನ್ನು ಶುರು ಹಚ್ಕೋತಾರೆ, ಬಂದ್ರೆ ನಮ್ಮ ನಿಮ್ಮಪ್ಪ ಅಂತ ಹೇಳಿ ಶುರು ಹಚ್ಕೋತಾರೆ ಇನ್ನು ಅಂತ ಅಂತಾಳೆ. ಆಮೇಲೆ ಅಯ್ಯೋ, ಈ ಯಾಕಾದ್ರೂ ಫಂಕ್ಷನ್ ಮಾಡ್ತಾ ಇದ್ರು ಅಂತ ಅನ್ನಿಸ್ತಾ ಇದೆ ಕಣೆ ಪೂಜಾ ಅಂತಾಳೆ. ಸಾಕು ಸುಮ್ನಿರೆ, ಇನ್ನೇನು ಇಷ್ಟು ದೊಡ್ಡ ಫಂಕ್ಷನ್ಗೆ ನೀನ್ ದುಡ್ಡು ಕೊಟ್ಟು ಮಾಡ್ಸಕ್ ಆಗ್ತಿತ್ತಾ ಹೇಳು, ಎಲ್ಲಿಂದ ತರ್ತಿದ್ದೆ ನಿಮ್ಮ ಅಪ್ಪನ್ನ, ಎಲ್ಲ ಮುಗೀತಿತ್ತು ಅಷ್ಟೇ ನಿನ್ ಕತೆ ಅಂತಾಳೆ. ಈಗಿನ್ನೇನು, ಈಗೂ ಅದೇ ತಾನೇ ಅಂತಾಳೆ. ಸರಿನೇ, ಅವ್ನಿಗೆ ಹೇಳಿದೀಯೇನೆ, ಬರ್ತಾನೇನೆ ಸಮಯಕ್ಕೆ ಸರಿಯಾಗಿ ಅಂತ ಅಂತಾಳೆ. ನೀನೇ ಬರ್ತಾನೆ, ನನಗೆ ಈಗ ಮತ್ತೆ ಫೋನ್ ಮಾಡ್ತೀನಿ ತಾಳು, ನಾನು ಎಲ್ಲ ರೆಡಿ ಮಾಡಿದ್ದೀನಿ ಅಂತ ಅಂತಾಳೆ. ಆಮೇಲೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿದಾಗ ಎಲ್ಲಿದ್ದೀರಾ ಏನು ಅಂದಾಗ, ಬರ್ತಾ ಇದೀನಮ್ಮ ಡ್ರಿಂಕ್ಸ್ ಎಲ್ಲ ತಗೊಂಡು, ಇನ್ನು 10 ನಿಮಿಷ ಬಂದ್ಬಿಟ್ಟೆ, ಆಯ್ತು ಬೇಗ ಬನ್ನಿ ಅಂತ ಅಂತಾಳೆ. ಬರ್ತಾ ಇದ್ದಾನ್ ಕಣೆ ಅಂತ ಅಂತಾಳೆ. ಮನೋಜ್ ಬಂದವನು, ಯಾರಿಗೆ ಫೋನ್ ಮಾಡಿದೆ, ಯಾರನ್ ಬರ್ತಾ ಇದ್ದಾನೆ ಅಂತ ಅಂದಿದ್ದು ಅಂತ. ಏನಿಲ್ಲ ಕಣ್ರಿ, ಬರ್ತಾ ಇದಾರೆ ಅಂತ ಅಂದಿದ್ದು, ನಿಮ್ಮನ್ನೇ ನೀವು ಬಂದ್ರಲ್ಲ ಅದಕ್ಕೆ ಅಂತೇಳಿ ಮಾತು ಬದಲಾಯಿಸ್ತಾಳೆ. ಸರಿ, ಅಷ್ಟರಲ್ಲಿ ಮನೋಜ ಹೋಗ್ತಾನೆ. ಶಾಂತಿ ಬರ್ತಾಳೆ. ಶಾಂತಿ ಬಂದ್ಬಿಟ್ಟು, ಏನಮ್ಮ ರೋಹಿಣಿ ಬರ್ಲಿಲ್ವಾ ನಿಮ್ಮಪ್ಪ ಅಂತ ಅಂತಾಳೆ. ಅತ್ತೆ ಆಗ್ಲೇ ಫ್ಲೈಟ್ ಹತ್ತದಾಗ್ಲೇ ಫೋನ್ ಮಾಡಿದ್ರು, ಫ್ಲೈಟ್ ಹತ್ಬೇಕಾದ್ರೆ ಈಗ ಫ್ಲೈಟ್ ಅಲ್ಲಿ ಇರ್ತಾರಲ್ಲ, ಹಾಗಾಗಿ ಫೋನು ರೀಚ್ ಆಗಲ್ಲ ಅತ್ತೆ ಅಂತ ಅಂತಾಳೆ. ಮಾಡು ಇರ್ಲಿ ಒಂದ್ಸಾರಿ ಅಂತ ಅಂತಾಳೆ. ಸರಿ, ಫೋನ್ ಹಿಡ್ಕೊಂಡು ಹಾಗೆ ನಟನೆ ಮಾಡ್ತಾಳೆ. Not reachable ಅಂತ ಬರ್ತಾ ಇದೆಯತ್ತೆ ಅಂತಾಳೆ. ಅಲ್ಲಮ್ಮ, ಮಗಳು ಶಾಸ್ತ್ರಕ್ಕೆ ಬರ್ದೇ ಇರೋಷ್ಟು ಬ್ಯುಸಿನಾ ಅಂತ ಅಂತಾಳೆ ಕಸ್ತೂರಿ. ಆಗಲ್ಲ, ದೊಡ್ಡ ಬಿಸ್ನೆಸ್ ಅಲ್ವಾ, ಆದ್ರೂವೆ ಅಂತ ಅಂತಾಳೆ. ಕೊನೆ ಕಸ್ತೂರಿ ಇದ್ದವಳು, ಅಲ್ಲ, ನಮ್ಮಲ್ಲಾದ್ರೆ ರೈಲು ಮತ್ತೆ ಬಸ್ಸು ಇವೆಲ್ಲ ಟ್ರಾಫಿಕ್ ಅನ್ಬೋದು, ಫ್ಲೈಟ್ಗೂ ಟ್ರಾಫಿಕ್ಕಾ ಅಂತ ಅಂತಾಳೆ, ಅದಕ್ಕೂ ತಡ ಆಗುತ್ತಾ ಅಂತ ಅಂತಾಳೆ. ಆಮೇಲೆ ಶಾಂತಿ ಇದ್ದವಳು, ಅಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲಿ ಯಾರಿಗೆ ಹೇಳು ಸಂಪಾದನೆ ಮಾಡೋದು, ಅದೆಲ್ಲ ಸೇರೋದು ಯಾರಿಗೆ, ನಮ್ಮ ಮನೋಜ ಇವಳಿಗೆ ತಾನೆ, ರೋಹಿಣಿಗೆ ತಾನೇ ಅಂತ ಅಂತಾಳೆ. ಹೌದೌದು ಹೌದು ಅಂತ ಅನ್ಕೊಂಡ್ ಸುಮ್ನಾಗ್ತಾರೆ. ಸರಿ ಆಯ್ತಮ್ಮ, ರೆಡಿಯಾಗು ಅಂತ ಹೇಳಿ ಹೊರಡ್ತಾಳೆ ಶಾಂತಿ ಅತ್ತ ಕಸ್ತೂರಿ ಕರ್ಕೊಂಡು. ಆನಂತರ ಇಲ್ಲಿ ಇವಳಿಗೆ ಪೀಕ್ಲಾಟ ಶುರುವಾಗುತ್ತೆ, ಏನ್ ಮಾಡೋದಪ್ಪ ಅಂತ ಹೇಳಿ ಏನ್ ಮಾಡೋಕ್ಕೂ ಕೂಡ ಗೊತ್ತಾಗೋಲ್ಲ. ಈ ಕಡೆ ರಂಗನಾಥ್ ಅವರು ಕೇಶವ್ರನ್ನ ಕರ್ಕೊಂಡು ಬಾರೋ ಕೇಶವ ಬಾಬಾ ಅಂತ ಅಂತಾರೆ. ಸರಿ ಕೇಶವ್ ಅವರು ಬರ್ತಾನೆ, ಏನಪ್ಪಾ ವಾಸುದೇವ ಈಗ್ಲಾರು ಚೆನ್ನಾಗಿದಾನಾ ಅಂತ ಅಂತಾರೆ. ಏನ್ ಚೆನ್ನಾಗಿರೋದು, ಅದೇನೋ ನಿಜವಾದ ಅವಾಗೆ ಕೋಲಿಡ್ಕೊಂಡ್ ಬಡ್ದು ನಾಗರ ಪಂಚಮಿ ದಿನ ಹಾಲರ್ದಾಗಿದೆ ಅಷ್ಟೇ, ನಾವು ಎರಿತಾ ಇದ್ದಾನೆ, ನಾವ್ ಎರ್ಸ್ಕೊತಾ ಇದೀವಿ ಅಷ್ಟೇ, ಏನೋ ಹಂಗ ಅಡ್ಜಸ್ಟ್ ಆಗ್ತಾ ಇದೀವಿ ಅಂತ ಹೇಳಿ ಕರ್ಕೊಂಡ್ ಹೋಗ್ತಾನೆ ನೋಡಕ್ಕೆ. ಒಳಗ್ ಕರ್ಕೊಂಡ್ ಹೋದ್ಮೇಲೆ ಸೂರ್ಯ ಕೂತು, ಏನಪ್ಪ ಸೂರ್ಯ ಚೆನ್ನಾಗಿದೀಯಾ ಅಂತ. ನಾವು ಮೂಕ ಅಭಿನಯದಲ್ಲೇ ನಟನೆ ಮಾಡ್ತೇವೆ, ಏನಾಗಿದ್ಯೋ ಸೂರ್ಯ, ಏನಾಗಿದ್ಯೋ ನಿನಗೆ ಅಂತ ಹೇಳಿ ರಂಗನಾಥ್ ಅವ್ರು ಅಂತಾರೆ. ಕಾಲಿಗೆ ಬಿದ್ದು ಉದ್ದಂಡ ನಮಸ್ಕಾರ ಮಾಡ್ಕತಾನೆ. ಅಯ್ಯೋ ಅಂತೇಳಿ ಒಂದ್ ಇದ್ದಿದ್ದೆ ಬಾ ಅಂತೇಳಿ ಹೋಗಿ ಕೂತ್ಕೊಳ್ತಾರೆ. ಕೂತ್ಕೊಳ್ತಿದ್ದಂಗೆ ಮಹಡಿ ಮೇಗ್ಲಿಂದ ವಾಸುದೇವ ಕೇಳ್ತಾನೆ ಶೀಲನ್ನ, ಏನೇ ಏನು ಪ್ಲಾನ್ ಅಂದಲ್ಲ, ಏನಾಯ್ತು ನಿಂದು ಅಂತ ಅಂತಾಳೆ. ನೋಡ್ತಾ ಇರಿ ಈಗ, ನಾನು ಹೇಳಿರೋರು ಬರ್ತಾರೆ ಈಗ ಅಂತ ಅಂತಾಳೆ. ಸರಿ ನೋಡ್ ಬಂದ ಅಂತ ಹೇಳಿ ಅಂತಾಳೆ. ಸರಿ ಅವನು ಹೋಗಿ ವಾಸುದೇವನು ಹೋಗಿ ತೋರಿಸ್ತಾನೆ, ನೋಡಿ ಇದೇ ವ್ಯಕ್ತಿ ಅಂತ ಹೇಳಿ. ರಂಗನಾಥ್ ಮತ್ತೆ ಕೇಶವ ಅವರು ಕೂತ್ಕೋತಾರೆ. ಕೂತ್ಕೊಂಡ್ ಜಾಗದಲ್ಲಿ ರಂಗನಾಥ್ ಪಕ್ಕ ಅವ್ರು ತೋರ್ಸಿರೋಂಥವ್ನ ವ್ಯಕ್ತಿ ಬಂದು ಕೂತ್ಕೊಂಡು ಬೂಟ್ ಕಾಲಲ್ಲಿ ರಂಗನಾಥ್ ಅವ್ರಿಗೆ ಎರಡು ಎರಡು ಸಲ ಒದ್ದು ಬಿಡ್ತಾನೆ. ಅದನ್ನ ನೋಡಿ ಪಾಪ ರಂಗನಾಥ್ ಅವ್ರು ಸುಮ್ಮನೆ ಪಕ್ಕ ಪಕ್ಕ ಸರ್ಕೊಂಡಷ್ಟು ಮತ್ತೆ ಒದಿತಾನೆ ಇರ್ತಾನೆ ಬೂಟ್ ಕಾಲಲ್ಲಿ. ಅದನ್ನ ಕೇಶವರು ನೋಡಿ ಬಹಳಷ್ಟು ನೊಂದ್ಕೊಳ್ತಾರೆ. ಆಮೇಲೆ ರಂಗನಾಥ್ ಅವರು ಬಾಪ್ಪ ಆ ಕಡೆ ಹೋಗಿ ಕೂತ್ಕೊಳ್ಳೋಣ ಅಂತ ಹೇಳಂತ, ಅಲ್ವೋ ಬೂಟ್ ಕಾಲಲ್ಲಿ ಒದಿತಾನೆ, ನನ್ಗೆ ಎಷ್ಟು ದುರಹಂಕಾರ, ಇರ್ಲಿ ಬಿಡು, ಇದೆಲ್ಲ ಅವನೇ ವಾಸುದೇವನೇ ಮಾಡಿಸ್ತಾ ಇದ್ದಾನೆ, ಯಾಕೆಂದ್ರೆ ಸೂರ್ಯ ಇಲ್ಲಿದಾನಲ್ಲ, ಅವ್ನ್ ಗಲಾಟೆ ಮಾಡ್ಲಿ ಅಂತ, ಅವ್ನ್ ಹೆಂಗು ಗಲಾಟೆ ಮಾಡ್ತಾನೆ ಅಂತ ಗೊತ್ತಲ್ಲ, ಅದಕ್ಕೆ ಈ ನಾಟಕ ಆಡ್ತಾವ್ರೆ ಅಂತೇಳಿ ಹೋಗ್ಕು ಆರಾಮಾಗಿ ಕೂತ್ಕೋ ಅಂತ ಕೂತ್ಕೊಳ್ತಾರೆ. ಇತ್ತ ಶ್ರುತಿನ ಫ್ರೆಂಡ್ಸ್ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಒಡವೆ ಎಲ್ಲ ಏನಿದೆ, ಏನ್ ನಾನೇನ್ ಕಾಂಪಿಟೇಷನ್ಗೆ ಹೋಗ್ತಾ ಇದೀನಿ, ಏನಕ್ಕೆ ಹೋಗ್ತಾ ಇದೀನಿ, ಇದೇನ್ ಶೋ ಆಫ್ ಮಾಡ್ದಂಗ್ ಮಾಡ್ತಿದಿರಲ್ಲ, ನನ್ಗಾಗಲ್ಲಪ್ಪ ಇಷ್ಟೊಂದು ಒಡವೆ. ಏಯ್ ಮದ್ವೆ ದಿನ ಇದೊಂದ್ ದಿನ ಹಾಕೋ, ನಿಮ್ಮ ಅಮ್ಮ ಹೇಳಿದಾರೆ ಅದಕ್ಕೆಯ ಅಂತ ಅಂತಾಳೆ. ಏನು ಏನಾದ್ರೂ ಮಗು ವಿಚಾರನೂ ಏನಾದ್ರೂ ಬೇಗ ಬೇಗ ಮಾಡ್ಕೊಳ್ಳೋಂತ ಪ್ಲಾನ್ ಇದೆಯಾ ಏನು ಅಂತ, ಛೇ ಸುಮ್ಮನಿರಮ್ಮ ಅಂತ ಹೇಳಿ ನಾಚ್ಕೊಳ್ತಾಳೆ. ಆನಂತರ ರವಿ ಬರ್ತಾನೆ. ರವಿ ಬರ್ತಿದ್ದಂಗೆ ಎಲ್ಲ ಹೊರಟೋಗ್ತಾರೆ. ಬಂದ್ಮೇಲೆ ನೋಡ್ಬಿಟ್ಟು ಅವಳನ್ ಪ್ರೀತಿಯಿಂದ ಮುತ್ಸಕ್ ಹೋಗ್ತಾನೆ. ಎಲ್ಲಿ ಲಿಪ್ಸ್ಟಿಕ್ ಜಾಸ್ತಿ ಆಗಿದೆ, ಎಲ್ಲಿ ಎಲ್ಲಿ ಅಂತ. ಓಹೋ, ರಾಯರಿಗೆ ಪತಿರಾಯರಿಗೆ ನಾನ್ ದಿನ ಹಾಕೊಳ್ಳೋ ಡ್ರೆಸ್ ಅಲ್ಲಿ ಚೆನ್ನಾಗ್ ಕಾಣಲ್ಲ, ಇದ್ರಲ್ಲಿ ಮಾತ್ರ ಚೆನ್ನಾಗ್ ಕಾಣ್ತಾ ಇದೀನಾ ಹೋಗ್ರಿ ಅಮ್ಮ ಬರ್ತಾರೆ ಅಂತ ಅಂತಾಳೆ. ಹಂಗೆ ನಟನೆ ಮಾಡ್ಕೊಂಡು ಲಿಫ್ಟಿಗೆ ಕಳ್ಸಕ್ಕೆ ಬೇಡ ಹೋಗ್ರಿ ಅಮ್ಮ ಬರ್ತಾರೆ ಅಂತ ಹೇಳೋ ಅಷ್ಟರಲ್ಲಿ ಬಾಗ್ಲು ಬಡ ಶಬ್ದ ಆಗುತ್ತೆ. ನೋಡಿ ಅಮ್ಮ ಬಂದ್ರು ಅಂತ ಹೇಳ್ತಾನೆ. ಅತ್ತ ಬಚ್ಚಿಟ್ಕೊಂಡಂಗ್ ನಟನೆ ಮಾಡ್ತಾನೆ. ಅಷ್ಟ್ರಲ್ಲಿ ಬರ್ತಾಳೆ ಅವಳು ಶೀಲಾ. ಬಂದವಳೆ, ತಗೊಮ್ಮ ಶ್ರುತಿ ಒಡವೆ ಹಾಕೋ, ಇದೆಲ್ಲನೂ ಹಾಕೋಬೇಕು ನೀನು ಅಂತಾಳೆ. ಏನಮ್ಮ ನೀನು ಈಗ್ಲೇ ಹಾಕಿರೋ ಒಡವೆ ಸಾಲ್ದ ಅಂತಾಳೆ. ಅಯ್ಯೋ ಅಳಿಯಂದ್ರೆ ನೀವಿದ್ದೀರಾ ಗೊತ್ತಾಗ್ಲಿ ಇಲ್ಲ ಅತ್ತೆ, ನಾನು ಬಾಚನ್ಗೆ ತಗೊಳಕ್ ಬಂದೆ ಅಷ್ಟೇ, ಅಗೋ ಇಲ್ಲೇ ಇದೆ ಬಾಚಣಿಗೆ ಅಂತ ಎತ್ಕೊಂಡು ಹೋಗ್ತಾನೆ. ಆಮೇಲೆ ನೋಡು ಇವತ್ತಾದ್ರೂ ಹಾಕೋ, ನಾವ್ ಹೇಳ್ದಂಗಂತೂ ಮದ್ವೆ ಮಾಡ್ಕೊಳ್ಳಿಲ್ಲ, ನಿಂದ ಅದೇ ರಾಗ ನಮ್ಮ, ಸುಮ್ನಿರಮ್ಮ ಹೇಳಿದ್ದೆ ಹೇಳ್ಬೇಡ ಅಂತ ರೇಗ್ತಾಳೆ. ಅಂತ ಇರ್ಲಿ ಆಯ್ತು, ಈಗ ನೋಡು ಇದೆಲ್ಲ ಒಡವೆ ಹಾಕೋ, ನೀನು ಅವ್ರ ಮನೆ ಸೊಸೆನೇ ಸರಿ, ಆದ್ರೆ ನೀನು ಶ್ರೀಮಂತರ ಮನೆ ಹೆಣ್ಮಗಳು ಅನ್ನೋದನ್ನ ಮರಿಬೇಡ ಆಯ್ತಾ. ಇವತ್ ನಡೀತಾ ಇರೋದು ನಮ್ಮನೆ ಫಂಕ್ಷನ್, ನಮ್ ಬಂಧು ಬಳಗ ಎಲ್ಲ ನೋಡ್ತಾರೆ, ಹಾಗಾಗಿ ನಮ್ ಸ್ಟೇಟಸ್ ತಕ್ಕನ ಇರ್ಬೇಕು ನೀನು, ಹಾಕೋ ಎಲ್ಲ ಒಡವೆನೂ ಹಾಕೋ, ಇವತ್ತೊಂದಿನ ಏನಾಗಲ್ಲ ಅಂತ ಹೇಳ್ತಾಳೆ. ಬಾರನಮ್ಮ ಅಂತಾಳೆ. ಹಾಕೋ ಪರವಾಗಿಲ್ಲ, ಹೇಳಿದ್ ಕೇಳು ಅಂತ ಅಂತಾಳೆ. ಸರಿ, ಶ್ರುತಿ ವಿಧಿ ಇಲ್ದಲೆ ಎಲ್ಲ ಒಡವೆನೂ ಕೂಡ ಹಾಕೊಳ್ತಾಳೆ. ಇಲ್ಲಿಗೆ ಈ ದಿನದ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬಹಳಷ್ಟು ಮುಖ್ಯ. ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳೆಲ್ರಿಗೂ ಕೂಡ.